ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ಹಿಂದಿನಿಂದಲೂ ಕೂಡ ಬಿಜೆಪಿ ವಿರುದ್ಧ ಇದ್ದಂತ ಪ್ರಮುಖ ಆರೋಪ ಅಂದ್ರೆ ಕೇಂದ್ರ ಬಿಜೆಪಿ ಈ IT, ED, CBI ಇಂತಹ ತನಿಖಾ ಸಂಸ್ಥೆಗಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತೆ, ಆಪೋಸಿಷನ್ ಲೀಡರ್ಸ್ಗಳನ್ನ ಹೆದರಿಸುವಂತಹ ಉದ್ದೇಶದಿಂದ ಆ ತನಿಖಾ ಸಂಸ್ಥೆಗಳನ್ನ ಬಳಸಿಕೊಳ್ತಿದೆ ಎನ್ನುವಂತ ಆರೋಪ. ಎರಡನೇ ಆರೋಪ ಅಂದ್ರೆ ಒಂದಷ್ಟು ನಾಯಕರ ಮೇಲೆ IT, ED, CBI ದಾಳಿ ಆಗತ್ತೆ, ಆ ನಾಯಕರು ಬಿಜೆಪಿಗೆ ಬರ್ತಾ ಇದ್ದ ಹಾಗೆ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿಬಿಡುತ್ತೆ ಅಥವಾ ಆ ನಾಯಕರು ಪರಿಶುದ್ಧರಾಗಿ ಬಿಡ್ತಾರೆ ಎನ್ನುವಂತಹ ಆರೋಪ. ಅದಕ್ಕೆ ವ್ಯಂಗ್ಯವಾಗಿ ಬಿಜೆಪಿಯ ವಾಷಿಂಗ್ ಮಷಿನ್ ಎನ್ನುವ ರೀತಿಯಲ್ಲೂ ಕೂಡ ಕರೆಯಲಾಗ್ತಿತ್ತು. ಹೀಗಾಗಿ ಒಂದಷ್ಟು ಜನ ಪ್ರಧಾನಿ Narendra modi ಅವರನ್ನ ಪ್ರಶ್ನೆ ಮಾಡ್ತಾ ಇದ್ರು. ನೀವು 2014ರಲ್ಲಿ ಪ್ರಧಾನಿ ಆಗೋಕು ಮುನ್ನ ಬಹುತೇಕ ಚುನಾವಣಾ ಭಾಷಣದಲ್ಲಿ ಹೇಳ್ತಾ ಇದ್ದಿದ್ದು, ನಾನು ಭ್ರಷ್ಟಾಚಾರದ ವಿರೋಧಿ, ಭ್ರಷ್ಟಾಚಾರವನ್ನ ಸಹಿಸಿಕೊಳ್ಳೋದಿಲ್ಲ, ಭ್ರಷ್ಟಾಚಾರಿಗಳನ್ನ ಬಗ್ಗು ಬಡಿಯುವಂತ ಕೆಲಸವನ್ನ ಮಾಡ್ತೀನಿ ಅಂತ. ನೀವು ಕೊಟ್ಟ ಮಾತಿಗೆ ಅಥವಾ ಹೇಳಿದ ಮಾತಿನಂತೆ ನಡೆದುಕೊಳ್ತಿದ್ದೀರಾ ಎನ್ನುವ ರೀತಿಯಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು. ಈಗ ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಅಜಿತ್ ಪವಾರ್. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ NCP ನಾಯಕ ajit pawar ಇದೀಗ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ, ಬಿಜೆಪಿ ಸರ್ಕಾರದ ಪ್ರಮುಖ ಪಾಲುದಾರ ajit pawar. ಇಂತಹ ajit pawar ವಿರುದ್ಧ ಈ ಹಿಂದೆ IT ದಾಳಿಯಾಗಿರುತ್ತೆ, ಜೊತೆಗೆ ED case ಕೂಡ ಅವರ ವಿರುದ್ಧ ಇರುತ್ತೆ. ಪ್ರಮುಖವಾಗಿ IT ದಾಳಿ ಆದಂತಹ ಸಂದರ್ಭದಲ್ಲಿ ಅವರಿಗೆ ಸಂಬಂಧಪಟ್ಟಂತ ಬರೋಬ್ಬರಿ 1000 ಕೋಟಿಗೂ ಅಧಿಕ ಆಸ್ತಿಯನ್ನ IT ಮುಟ್ಟುಗೋಲು ಹಾಕಿಕೊಂಡಿತ್ತು. ಈಗ ಆದಂತ ಬೆಳವಣಿಗೆ ಏನಪ್ಪಾ ಅಂದ್ರೆ, ajit pawar ಉಪಮುಖ್ಯಮಂತ್ರಿ ಆಗ್ತಾ ಇದ್ದ ಹಾಗೆ ಅಥವಾ ಉಪಮುಖ್ಯಮಂತ್ರಿ ಆದ ಮಾರನೇ ದಿನವೇ IT ಅಧಿಕಾರಿಗಳು ಅಜಿತ್ ಪವಾರ್ಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ 1000 ಕೋಟಿ ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿತ್ತಲ್ಲ, ಆ ಆಸ್ತಿಯನ್ನ ಇದೀಗ ರಿಲೀಸ್ ಮಾಡಲಾಗಿದೆ ಅಥವಾ ಹಿಂತಿರುಗಿ ಕೊಡುವಂತ ಕೆಲಸವನ್ನ ಮಾಡಲಾಗಿದೆ. ಈ ವಿಚಾರ ಇದೀಗ ಮತ್ತೊಮ್ಮೆ ಚರ್ಚೆಗೆ ಗ್ರಾಸವಾಗಿದೆ. ಏನು ಪ್ರಕರಣದ ಹಿನ್ನೆಲೆ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾರಣ, ಇಂತಹ ವಿಚಾರಗಳು ಪ್ರಮುಖ ಮಾಧ್ಯಮದಲ್ಲಿ ಚರ್ಚೆ ಆಗೋದು ತೀರಾ ತೀರಾ ಕಡಿಮೆ. ನಾವೆಲ್ಲ ವಿಚಾರವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಆ ಪಕ್ಷ, ಈ ಪಕ್ಷ, ನಾವು ಆ ಪಕ್ಷದ ಬೆಂಬಲಿಗರು, ಈ ಪಕ್ಷದ ಬೆಂಬಲಿಗರು, ಆ ನಾಯಕರು ಅಭಿಮಾನಿ, ಈ ನಾಯಕರ ಅಭಿಮಾನಿ, ಅದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ವಾಸ್ತವ ವಿಚಾರವನ್ನ ನಾವೆಲ್ಲರೂ ಕೂಡ ತಿಳಿದುಕೊಳ್ಬೇಕು. ಅದಾದ ಬಳಿಕ ನಾವು ಅದಕ್ಕೆ ಸಂಬಂಧಪಟ್ಟಾಗ ಯೋಚನೆ ಮಾಡಬೇಕು, ಸರಿ ಯಾವುದು ತಪ್ಪು ಯಾವುದು ಅಂತ. ಈಗ ವಿಚಾರಕ್ಕೆ ಬರ್ತೀನಿ ಕೇಳಿ ಬಂಧುಗಳೇ. 2021ರ ಸಂದರ್ಭದಲ್ಲಿ ಅಕ್ಟೋಬರ್ 7ನೇ ತಾರೀಕು ಅಜಿತ್ ಪವಾರ್ಗೆ ಸಂಬಂಧಪಟ್ಟ ಸಾಕಷ್ಟು ಕಡೆಗಳಲ್ಲಿ IT ದಾಳಿ ಆಗಿರುತ್ತೆ. ಅಜಿತ್ ಪವಾರ್ ಅವರ ಈ ಶುಗರ್ ಕಾರ್ಖಾನೆ ಆಗಿರಬಹುದು, ಅದರ ಜೊತೆಗೆ ಅವರ ಫ್ಲಾಟ್ ಮೇಲೆ ದಾಳಿ ಆಗಿರುತ್ತೆ. ಅದೇ ರೀತಿಯಾಗಿ ಗೋವಾದಲ್ಲಿ ಇರುವಂತಹ ರೆಸಾರ್ಟ್, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ IT ಅಧಿಕಾರಿಗಳು ದಾಳಿ ಮಾಡಿರ್ತಾರೆ. ಆಗ ಅಜಿತ್ ಪವಾರ್ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿರಲಿಲ್ಲ.
ಅವರ ಚಿಕ್ಕಪ್ಪನ ಪಕ್ಷ ಇದೆಯಲ್ಲ NCP, Sharad Pawar ಅವರ ಪಕ್ಷ, ಆ ಪಕ್ಷದಲ್ಲೇ ಪ್ರಮುಖ ನಾಯಕನಾಗಿ ಗುರುತಿಸಿಕೊಂಡಿರ್ತಾರೆ. ಆಗ ಮಹಾವಿಕಾಸ್ ಅಗಾಡಿ ಸರ್ಕಾರ ಮಹಾರಾಷ್ಟ್ರದಲ್ಲಿ ಇರುತ್ತೆ. ಉದ್ಧವ್ ಠಾಕ್ರೆ, ಕಾಂಗ್ರೆಸ್ ಪ್ಲಸ್ ಶರದ್ ಪವಾರ್ ಅವರ NCP ಇವರೆಲ್ಲರೂ ಕೂಡ ಸೇರಿ ಸರ್ಕಾರವನ್ನು ರಚನೆ ಮಾಡಿರ್ತಾರೆ. ಆಗ ಅಜಿತ್ ಪವಾರ್ ಹೊರಗಡೆ ಬಂದಿರಲಿಲ್ಲ. ಅಜಿತ್ ಪವಾರ್ ಆ ಸರ್ಕಾರದಲ್ಲಿ ಪ್ರಮುಖ ಸಚಿವರಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇಂಥದ್ದೊಂದು IT ದಾಳಿ ಆಗಿರುತ್ತೆ. ಆ IT ದಾಳಿ ಸಂಚಲನವನ್ನೇ ಸೃಷ್ಟಿ ಮಾಡಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಮಹಾವಿಕಾಸ್ ಅಗಾಡಿ ಸರ್ಕಾರವನ್ನು ಒಂದು ಹಂತಕ್ಕೆ ಶೇಕು ಕೂಡ ಮಾಡಿರುತ್ತೆ IT ದಾಳಿ. ಆ IT ದಾಳಿಯಿಂದ ಪ್ರತಿಯೊಬ್ಬರು ಕೂಡ ಆಗ ಒಂದು ರೀತಿಯಲ್ಲಿ ಭಯಭೀತರಾಗಿಬಿಟ್ಟಿದ್ರು. ಏನಾಗಬಿಡುತ್ತೆ, ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಿಬಿಡುತ್ತೆ, ಈ ರೀತಿಯ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ಆಗ ನಡೆದಿತ್ತು. ಅದಕ್ಕೂ ಮುನ್ನವೇ ಅಜಿತ್ ಪವಾರ್ ಅವರ ಸಹೋದರಿಯವರ ಮನೆ ಮೇಲೆ, ಹೀಗೆ ಅವರಿಗೆ ಸಂಬಂಧಪಟ್ಟ ಸಂಬಂಧಿಕರ ಮೇಲೆ ಕೂಡ ದಾಳಿಯಾಗಿತ್ತು. ಹೆಚ್ಚು ಕಡಿಮೆ 184 ಕೋಟಿಯಷ್ಟು ದಾಖಲೆ ಪತ್ರ ಇಲ್ಲದಂತ ಆಸ್ತಿಯನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ IT ಅಧಿಕಾರಿಗಳು ಮಾಡಿದ್ರು. ಅದಾದ ಬಳಿಕ ಮತ್ತೊಮ್ಮೆ IT ದಾಳಿಯಾಗಿ ಬರೋಬ್ಬರಿ 1000 ಕೋಟಿಯಷ್ಟು ಆಸ್ತಿ, ಅದಕ್ಕಿಂತ ಜಾಸ್ತಿ 1400 ಆಸುಪಾಸು ಅಷ್ಟು ಆಸ್ತಿಯನ್ನ ಮುಟ್ಟುಗೋಲು ಹಾಕಿಕೊಳ್ಳುವಂತ ಕೆಲಸವನ್ನ IT ಅಧಿಕಾರಿಗಳು ಮಾಡಿದ್ರು. ಅಂದ್ರೆ IT ಅಧಿಕಾರಿಗಳು ಹೇಳಿದ್ದು ಇದೆಲ್ಲವೂ ಕೂಡ ಬೇನಾಮಿ ಆಸ್ತಿ ಎನ್ನುವ ರೀತಿಯಲ್ಲಿ. ಜೊತೆಗೆ ಆಗ ಕಾಲಾವಕಾಶವನ್ನು ಕೂಡ ಕೊಡಲಾಗಿತ್ತು. ಇಂತಿಷ್ಟು ಸಮಯ ಅಂತ ಕೊಡ್ತೀವಿ, ಅದರ ಒಳಗಾಗಿ ನೀವು ಪ್ರೂವ್ ಮಾಡ್ಕೊಳ್ಬೇಕು, ಇದು ನಿಮ್ಮದೇ ಅಂದ್ರೆ ಸರಿಯಾದ ಮಾರ್ಗದ ಆಸ್ತಿ ಎನ್ನುವ ರೀತಿಯಲ್ಲಿ IT ಅಧಿಕಾರಿಗಳು ಹೇಳಿದ್ರು. ಅದಾದ ಬಳಿಕ ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ತನಿಖೆ ತೀವ್ರ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಇದ್ದಕ್ಕಿದ್ದ ಹಾಗೆ ಒಂದು ಬೆಳವಣಿಗೆ ಆಗಿಯೇ ಬಿಡುತ್ತೆ. ಮಹಾವಿಕಾಸ್ ಅಗಾಡಿ ಸರ್ಕಾರ ಪತನ ಆಗತ್ತೆ. ಅಜಿತ್ ಪವಾರ್ ಯಾವ ನಾಯಕನ ಮೇಲೆ IT ದಾಳಿಯಾಗಿತ್ತೋ ಅದೇ ajit pawar NCP ಪಕ್ಷವನ್ನೇ ಹೋಳು ಮಾಡಿ ಸೀದಾ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟು ಬಿಡ್ತಾರೆ. ಮತ್ತೊಂದು ಕಡೆಯಿಂದ ಏಕನಾಥ ಶಿಂದೆ ಕೂಡ ಶಿವಸೇನೆಯಿಂದ ಹೊರಗಡೆ ಬರ್ತಾರೆ. ಅದಾದ ಬಳಿಕ ಮಹಾಯುತಿ ಸರ್ಕಾರ ರಚನೆ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಅಜಿತ್ ಪವಾರ್ ಅದಾದ ಬಳಿಕ ಬಿಜೆಪಿ ಸರ್ಕಾರಕ್ಕೆ ಪೂರ್ಣ ರೀತಿಯಾದಂಥ ಬೆಂಬಲವನ್ನು ಕೂಡ ಕೊಡ್ತಾರೆ. ಸರ್ಕಾರಕ್ಕೆ ಅದಾದ ಬಳಿಕ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಇತ್ತೀಚೆಗೆ ಮತ್ತೆ ಚುನಾವಣೆ ಮುಕ್ತಾಯ ಆಯಿತು. ಮಹಾಯುತಿ ಭರ್ಜರಿಯಾದಂಥ ಜನ ಬೆಂಬಲವನ್ನ ಪಡೆದುಕೊಂಡು ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬರ್ತಿದ್ದ ಹಾಗೆ ಶಿವಸೇನೆಯ ಏಕನಾಥ ಶಿಂದೆ ಸ್ವಲ್ಪ ಮಟ್ಟಿಗೆ ತಕರಾರು ತೆಗಿತಾರೆ, ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಎನ್ನುವ ರೀತಿಯಲ್ಲಿ. ಆದ್ರೆ ಅಜಿತ್ ಪವಾರ್ ಮಾತ್ರ ತುಟಿಕ್ ಪಿಟಿಕ್ ಅನ್ನೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಮಾತಾಡೋದಿಲ್ಲ. ಬಿಜೆಪಿ ನಾಯಕರಿಗೆ ಪೂರ್ಣವಾದಂಥ ಬೆಂಬಲವನ್ನ ಕೊಡ್ತಾರೆ. ನಾನು ಈ ಸರ್ಕಾರದಲ್ಲಿ ಆರಾಮಾಗಿ ಉಪಮುಖ್ಯಮಂತ್ರಿ ಆಗ್ತೀನಿ ಎನ್ನುವಂತ ಮಾತನ್ನು ಹೇಳ್ತಾರೆ. ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗೋದಕ್ಕೆ ನನ್ನ ಪೂರ್ಣ ಬೆಂಬಲ ಇದೆ ಎನ್ನುವ ರೀತಿಯಲ್ಲೂ ಕೂಡ ಹೇಳ್ತಾರೆ. ಅಂತಿಮವಾಗಿ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದರೆ ಏಕನಾಥ ಶಿಂದೆ ಹಾಗೆ NCPಯ ಅಜಿತ್ ಪವಾರ್ ಇಬ್ಬರೂ ಕೂಡ ಉಪಮುಖ್ಯಮಂತ್ರಿಗಳಾಗ್ತಾರೆ. ಈ ಡೆವಲಪ್ಮೆಂಟ್ ಆದ ಮಾರನೇ ದಿನವೇ ಅಜಿತ್ ಪವಾರ್ಗೆ IT ಇಲಾಖೆಯಿಂದ ಒಂದು ಬಂಪರ್ ಗಿಫ್ಟ್ ಸಿಕ್ಕ ಬಿಡುತ್ತೆ. ಅದೇನಪ್ಪಾ ಅಂದ್ರೆ, ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಈ ಹಿಂದೆ IT ದಾಳಿಯಾಗಿತ್ತಲ್ಲ, ಅದಾದ ಬಳಿಕ ಬೇನಾಮಿ ಆಸ್ತಿ ತಡೆ ಮೇಲ್ಮನವಿ ನ್ಯಾಯಮಂಡಳಿ ಅಂತಿರುತ್ತೆ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಅಂತದೆಲ್ಲವೂ ಕೂಡ ಆಗ್ತಾ ಇತ್ತು. ಅಜಿತ್ ಪವಾರ್ ಕೂಡ ಮೇಲ್ಮನವಿಯನ್ನು ಸಲ್ಲಿಸಿದ್ರು. ಅಂತಿಮವಾಗಿ ಆ ನ್ಯಾಯಮಂಡಳಿ ಅಜಿತ್ ಪವಾರ್ಗೆ ಇದೀಗ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ. ಈಗ ನ್ಯಾಯಮಂಡಳಿ ಹೇಳ್ತಾ ಇದೆ ಅಥವಾ IT ಇಲಾಖೆ ಹೇಳ್ತಾ ಇದೆ, ಇದು ಬೇನಾಮಿ ಆಸ್ತಿ ಅನ್ನೋದಕ್ಕೆ ನಮ್ಮ ಬಳಿ ಯಾವುದೇ ಸಾಕ್ಷ್ಯಾಧಾರವೂ ಕೂಡ ಇಲ್ಲ, ಸಾಕ್ಷ್ಯಾಧಾರದ ಕೊರತೆ ಇದೆ. ಹಾಗೆ ಈ ಬೇನಾಮಿ ಆಸ್ತಿಗೂ ಅಜಿತ್ ಪವಾರ್ಗೂ ನಮಗೆ ಲಿಂಕ್ ಮಾಡೋದಕ್ಕೆ ಬೇಕಾದಂತ ಯಾವುದೇ ದಾಖಲೆಗಳು ಕೂಡ ಇಲ್ಲ. ಹೀಗಾಗಿ ಅಜಿತ್ ಪವಾರ್ ಇದರಲ್ಲಿ ಕ್ಲೀನ್ ಚಿಟ್ ಅನ್ನ ಪಡೆದಿದ್ದಾರೆ. 1000 ಕೋಟಿಯಷ್ಟು ಆಸ್ತಿಯನ್ನ ಮುಟ್ಟುಗೋಲ್ಕೊಂಡಿದ್ವಲ್ಲ, ಅದೆಲ್ಲವನ್ನು ಕೂಡ ಸೀಸ್ ಮಾಡ್ತಿದ್ದೀವಿ ಅಂತ ಇದೀಗ ನ್ಯಾಯಮಂಡಳಿ ಹೇಳ್ತಿದೆ. ಈ ಮೂಲಕ ಅಜಿತ್ ಪವಾರ್ ವಿರುದ್ಧ ಹಿಂದೆ ಬೇಕಾದಷ್ಟು ಆರೋಪಗಳೆಲ್ಲವೂ ಕೂಡ ಇತ್ತು. ಬೇನಾಮಿ ಆಸ್ತಿ, ಕೋಟ್ಯಾಂತರ ರೂಪಾಯಿ ಆದಾಯ ಮೀರಿದಂತ ಆಸ್ತಿ, ಇಂಥ ಆರೋಪಗಳೆಲ್ಲವೂ ಕೂಡ ಇತ್ತು. ಅಜಿತ್ ಪವಾರ್ ಇದೀಗ ಉಪಮುಖ್ಯಮಂತ್ರಿ ಮತ್ತೊಮ್ಮೆ ಆಗ್ತಾ ಇದ್ದ ಹಾಗೆ, ಬಿಜೆಪಿಗೆ ಪೂರ್ಣವಾದಂಥ ಬೆಂಬಲವನ್ನ ಕೊಡ್ತಾ ಇದ್ದ ಹಾಗೆ ಎಲ್ಲ ರೀತಿಯಲ್ಲೂ ಕೂಡ ಕ್ಲೀನ್ ಆಗಿದ್ದಾರೆ, ಪರಿಶುದ್ಧರಾಗಿದ್ದಾರೆ. ಈ ವಿಚಾರ ಇದೀಗ ಮತ್ತೊಮ್ಮೆ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿ ಎರಡು ರೀತಿಯಲ್ಲಿ, ಒಂದು ಅಜಿತ್ ಪವಾರ್ ಅಥವಾ ಬಿಜೆಪಿ ನಾಯಕರ ವಾದ ಏನಪ್ಪಾ ಅಂದ್ರೆ, ಹೌದು ಅಜಿತ್ ಪವಾರ್ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರ ಇರಲಿಲ್ಲ, ಈ ಕಾರಣಕ್ಕಾಗಿ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ ಅಂತ. ಮತ್ತೊಂದು ಈಗ ಆರೋಪ ಏನಪ್ಪಾ ಅಂದ್ರೆ, ಬಿಜೆಪಿಗೆ ಪೂರ್ಣವಾದಂತ ಬೆಂಬಲವನ್ನ ಕೊಟ್ರಲ್ಲ, ಯಾವುದೇ ರೀತಿಯಲ್ಲೂ ಕೂಡ ತುಟಿಕ್ ಪಿಟಿಕ್ ಅನ್ಲಿಲ್ವಲ್ಲ ಅಥವಾ ತಗಾದೆಯನ್ನ ತಗಲಿಲ್ವಲ್ಲ, ಈ ಕಾರಣಕ್ಕಾಗಿ ಅವರಿಗೆ ಬಿಜೆಪಿಯಿಂದಲೇ ಇಂಥದ್ದೊಂದು ಗಿಫ್ಟ್ ಸಿಕ್ಕಿದೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಅದರ ಬೆನ್ನಲ್ಲೇ ಇದೀಗ ಹಣಕಾಸು ಸಚಿವೆ ಆಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರ ಒಂದು ಹೇಳಿಕೆ ವಿಪರೀತ ವೈರಲ್ ಆಗ್ತಾ ಇದೆ. ಒಂದು ರಾಷ್ಟ್ರೀಯ ಮಾಧ್ಯಮದ ಜೊತೆಗೆ ಮಾತನಾಡಿರುವಂತಹ ಮಾತದು. ಈ ಹಿಂದೆ ಬಿಜೆಪಿ ನಾಯಕರು ಒಂದು ಮಾತನ್ನು ಹೇಳ್ತಾ ಇದ್ರು, ವಿಶೇಷವಾಗಿ ಪ್ರಧಾನಿ Narendra modi ಅವರು, ನಾವು ಕುಟುಂಬ ರಾಜಕಾರಣವನ್ನ ಸಹಿಸೋದಿಲ್ಲ, ನಾವು ಭ್ರಷ್ಟಾಚಾರಿಗಳನ್ನ ಸಹಿಸೋದಿಲ್ಲ, ಅಂಥವರನ್ನ ನಾವು ಯಾವತ್ತೂ ಕೂಡ ಹತ್ರ ಸೇರಿಸ್ಕೊಳ್ಳೋದಿಲ್ಲ, ದೂರ ಇಡ್ತೀವಿ ಅಂತ. ಆ ಮಾತನ್ನ ಮರ್ತು ಬಿಟ್ಟಿದ್ದಾರೆ ಬಿಡಿ. ಇದೀಗ ಕುಟುಂಬ ರಾಜಕಾರಣ ಅನ್ನೋದು ಬಿಜೆಪಿಯಲ್ಲೂ ಕೂಡ ಮಾಮೂಲಿ ಆಗಿಬಿಟ್ಟಿದೆ. ಬಿಜೆಪಿ ಬರ್ತಾ ಬರ್ತಾ ಎರಡನೇ ಕಾಂಗ್ರೆಸ್ ಪಕ್ಷ ಆಗ್ತಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದು ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ ಈ ಭ್ರಷ್ಟಾಚಾರಿಗಳನ್ನ ಸಹಿಸೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಅದೇ ರೀತಿಯಾದಂಥ ಪ್ರಶ್ನೆ ನಿರ್ಮಲಾ ಸೀತಾರಾಮನ್ಗೆ ಎದುರಾಗತ್ತೆ. ನೀವು ಎಲ್ಲಾ ನಾಯಕರನ್ನ ಹಾಗಾದರೆ ನಿಮ್ಮ ಪಕ್ಷಕ್ಕೆ ಸ್ವಾಗತಿಸ್ತೀರಾ ಎನ್ನುವ ರೀತಿಯಲ್ಲಿ ನಿರ್ಮಲಾ ಸೀತಾರಾಮನ್ ಹೇಳ್ತಾರೆ, we welcome open everybody ಎನ್ನುವ ರೀತಿಯಲ್ಲಿ, ಅಂದ್ರೆ ನಾವು ಕಂಪ್ಲೀಟ್ ಎಲ್ಲರನ್ನೂ ಕೂಡ ಸ್ವಾಗತಿಸೋಕೆ ರೆಡಿಯಾಗಿದ್ದೀವಿ ಅಂತ. ನಿರೂಪಕರಿಂದ ಒಂದು ಪ್ರಶ್ನೆ ಎದುರಾಗತ್ತೆ, 9 CBI case ಏನಾದರೂ ಅವ್ರ ಮೇಲಿದ್ರೆ ಏನ್ ಮಾಡ್ತೀರಿ ಅಂತ ಸುಮ್ಮನೆ ಒಂದು ಉದಾಹರಣೆ ಕೇಳ್ತಾರೆ. ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ, ಅವ್ರು ನಮ್ಮ ಪಕ್ಷಕ್ಕೆ ಬರಲಿ ಎನ್ನುವ ರೀತಿಯಲ್ಲಿ. ಈಗ ಜನ ಪ್ರಶ್ನೆ ಮಾಡ್ತಿದ್ದಾರೆ, ಹಾಗಾದ್ರೆ ಅಂದು ಮಾಡಿದಂಥ ಭಾಷಣ ಎಲ್ಲವೂ ಕೂಡ ಬೂಟಾಟಿಕೆಯ, ಅಂದು ಮಾಡಿದಂಥ ಭಾಷಣ ಎಲ್ಲವೂ ಕೂಡ ಜನರ ಕಣ್ಣಿಗೆ ಮಣ್ಣೆರಚಿದ್ದ ಎನ್ನುವ ರೀತಿಯಲ್ಲಿ ಇದೊಂದು ಹೇಳಿಕೆ. ಹಾಗೆ ಇನ್ನೊಂದಷ್ಟು ವಿಚಾರವನ್ನು ಇಲ್ಲಿ ಮೆನ್ಷನ್ ಮಾಡಿ ಈ ವಿಡಿಯೋವನ್ನು ನಾನು ಮುಗಿಸ್ತೀನಿ. ಪ್ರಮುಖವಾಗಿ ನಾನು ಆಗಲೇ ಹೇಳಿದ ಹಾಗೆ IT, ED, CBI ಇಂಥ ತನಿಖಾ ಸಂಸ್ಥೆಗಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುತ್ತೆ ಅಂತ, ಅದಕ್ಕೆ ಪೂರಕ ಎನ್ನುವಂತೆ 2014ರ ನಂತರ ಹೆಚ್ಚು ಕಡಿಮೆ 121 ED ದಾಳಿಯಾಗಿದೆ. ಅದರಲ್ಲಿ 115 ಆಪೋಸಿಷನ್ ಲೀಡರ್ಗಳ ಮೇಲೆ. ಹಾಗಾದ್ರೆ ಬಿಜೆಪಿಯಲ್ಲಿ ಇರುವಂತಹ ನಾಯಕರೆಲ್ಲರೂ ಕೂಡ ಪರಿಶುದ್ಧರ, ಅವ್ರ ಮೇಲೆ ಯಾಕೆ ದಾಳಿ ಆಗಲ್ಲ ಎನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಹಾಗಂದ ಮಾತ್ರ 115 ಆಪೋಸಿಷನ್ ಲೀಡರ್ಗಳ ಮೇಲೆ ದಾಳಿ ಆಗಿದೆಯಲ್ಲ, ಅದನ್ನ ನಾವು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅವ್ರು ಯಾರೇನು ಪರಿಶುದ್ಧರಲ್ಲ, ಅವರೆಲ್ಲರೂ ಸಾಚಗಳೇನಲ್ಲ, ಅವ್ರ ಮೇಲೆ ದಾಳಿ ಆಗಬೇಕಿತ್ತು. ಈಗ ಇರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ಅದೇ ರೀತಿಯಾಗಿ ಬಿಜೆಪಿ ನಾಯಕರ ಮೇಲೂ ದಾಳಿ ಮಾಡಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ ಅನ್ನೋದು ಒಂದು. ಮತ್ತೊಂದು, ಹೆಚ್ಚು ಕಡಿಮೆ ಒಂದು 25 ಪ್ರಮುಖ ನಾಯಕರು, ಸಣ್ಣ ಪುಟ್ಟ ಬೇಕಾದಷ್ಟು ನಾಯಕರಿದ್ದಾರೆ, 25 ಪ್ರಮುಖ ನಾಯಕರು ಈ IT, ED, CBI ಇಂತಹ ತನಿಖಾ ಸಂಸ್ಥೆಗಳಿಂದ ತನಿಖೆಯನ್ನು ಫೇಸ್ ಮಾಡ್ತಾ ಇದ್ರು. ಅವರಲ್ಲಿ ಸಾಕಷ್ಟು ಅಂದ್ರೆ 25 ಮಂದಿ ಬಿಜೆಪಿಗೆ ಬಂದ್ರಲ್ಲ, ಬಿಜೆಪಿಗೆ ಬರ್ತಾ ಇದ್ದ ಹಾಗೆ ಹೆಚ್ಚು ಕಡಿಮೆ 23 ಮಂದಿಯ ಮೇಲೆ ಇದ್ದಂಥ ಆ ಕೇಸ್ಗಳೆಲ್ಲವೂ ಕೂಡ ಕ್ಲೀನ್ ಆಗಿದ್ದಾವೆ. ಅಂದ್ರೆ ಬಿಜೆಪಿಯ ವಾಷಿಂಗ್ ಮಷಿನ್ ಒಳಗಡೆ ಅವರನ್ನು ಹಾಕಿ ಪರಿಶುದ್ಧಗೊಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಒಂದೆರಡು ಉದಾಹರಣೆ ಕೊಡೋದಾದ್ರೆ, ಈಗ ಅಸ್ಸಾಂ ಸಿಎಂ ಆಗಿರುವಂತಹ ಹಿಮಂತ ಬಿಸ್ವಾ ಶರ್ಮಾ ಮುಂಚೆ ಕಾಂಗ್ರೆಸ್ನಲ್ಲಿದ್ದರು, ಅದಾದ ಬಳಿಕ ಬಿಜೆಪಿ ಬಂದರು, ಬಿಜೆಪಿಯಲ್ಲಿ ಪ್ರಮುಖ ನಾಯಕನ ಗುರುತಿಸಿಕೊಂಡ್ರು. ಇವ್ರ ಮೇಲೆ ಶಾರದಾ ಚಿಟ್ ಫಂಡ್ ಕೇಸ್ ಇತ್ತು, ಈಗ ಕ್ಲೀನ್ ಆಗಿ ಹೋಗಿದೆ. ಸುವೇಂದು ಅಧಿಕಾರಿ ಪಶ್ಚಿಮ ಬಂಗಾಳದ ಪ್ರಮುಖ ನಾಯಕ, ಮಮತಾ ಬ್ಯಾನರ್ಜಿಯ ಬಲಗೈ ಬಂಟನ್ ರೀತಿಯಲ್ಲಿದ್ದರು. ನಾರದ ಸ್ಟಿಂಗ್ ಆಪರೇಷನ್ ಕೇಸ್ ಇತ್ತು, ಸಿಬಿಐ ತನಿಖೆ ನಡೆಸ್ತಾ ಇತ್ತು, ಅವರಿಗೂ ಕೂಡ ಹೆಚ್ಚು ಕಡಿಮೆ ಕ್ಲೀನ್ ಚಿಟ್ ಸಿಕ್ಕಂಗಾಗಿದೆ. ಅಶೋಕ್ ಚೌಹಾಣ್ ಮಾಜಿ ಮುಖ್ಯಮಂತ್ರಿ, ಆದರ್ಶ ಹೌಸಿಂಗ್ ಕೇಸ್ ಇತ್ತು, ಸಿಬಿಐ, ಇಡಿ ಇವರೆಲ್ಲರೂ ಕೂಡ ತನಿಖೆ ನಡೆಸ್ತಾ ಇದ್ರು. ಬಿಜೆಪಿಗೆ ಬರ್ತಿದ್ದ ಹಾಗೆ ಅವರು ಕೂಡ ಕ್ಲೀನ್ ಆಗಿದ್ದಾರೆ. ಪ್ರಫುಲ್ ಪಟೇಲ್ ಜೊತೆಗೆ ಈಗ ajit pawar, ಹೀಗೆ ಲಿಸ್ಟ್ ಕೊಡ್ತಾ ಹೋದ್ರೆ ಸಾಕಷ್ಟು ನಾಯಕರ ಉದಾಹರಣೆ ಸಿಗುತ್ತೆ. ಒಟ್ಟಾರೆ ಬಂಧುಗಳೇ, ಏನ್ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.